ಹೊತ್ತು ನೆತ್ತಿ ಮೇಲೆ ಬಂದ್ರು ಲಕ್ಷ್ಮಣ ಕೂಡ ಊಟಕ್ಕೆ ಬಂದಿಲ್ಲ. ಇವರು ಕೂಡ ಸಾಹುಕಾರನ ಮನೆಗೆ ಹೋಗ್ ಬರ್ತೀನಿ ಅಂತ ಹೇಳಿ ಹೋದವರು ಇವರು ಕೂಡ ಇಷ್ಟೊತ್ತಾದ್ರೂ ಬರ್ಲೇ ಇಲ್ವಲ್ಲ. ನಾನೇ ಬುತ್ತಿಯನ್ನು ಕಟ್ಟಿಕೊಂಡು ಹೊಲಕ್ಕೆ ಬಂದ್ರೆ ಇಲ್ಲಿ ಯಾರು ಸುಳಿವನ್ನು ಕಾಣ್ತಾ ಇಲ್ವಲ್ಲ. ಲಕ್ಷ್ಮಣ, ಲಕ್ಷ್ಮಣ, ಈ ನಿಮ್ಮ ಅತ್ತಿಗೆ ನಿನಗೆ ಬುತ್ತಿಯನ್ನು ತೆಗೆದುಕೊಂಡು ಬಂದಿದ್ದಾಳೆ, ಬಾರಪ್ಪ ಊಟ ಮಾಡುವೆ ಅಂತೆ. ಲಕ್ಷ್ಮಣ, ಲಕ್ಷ್ಮಣ,
ಬಾರೇ ನನ್ನ ಮುದ್ದಿನ ಅರಗಿಣಿ.
ಯಾರು ನೀನು? ಇಲ್ಲಿ ಬಂದಿರುವೆ?
ಯಾರು ಅಂತ ಕೇಳ್ತೀಯ ನನ್ನ ಚಕೋರ ಪಕ್ಷಿಯೇ? ನಾ ಈ ಊರು ಸುತ್ತೂರು ಹಳ್ಳಿಯ ಹಮ್ಮೀರ ಶಿವರಾಜ್ ಕುಮಾರ್ ಅಂತ.
ಯಾವ ಹಳ್ಳಿಗೆ ಹಮ್ಮೀರನಾದ್ರೆ ನನಗೇನು? ಇಲ್ಲಿಗೆ ಬಂದಿದ್ಯಾ ಮೊದಲು ಹೇಳು.
ನಿನ್ನ ನೋಡೋದಕ್ಕೆ, ನಿನ್ನ ಜೊತೆ ಮಾತಾಡೋದಕ್ಕೆ, ನಿನ್ನ ಜೊತೆ ಬೆರೆಯೋದಕ್ಕೆ
ಸುಮ್ಮನೆ ಇಲ್ಲಿಂದ ಹೊರಟು ಹೋಗು, ಅಂದ್ರೆ ನಿನ್ನ ಪರಿಣಾಮ ನೆಂಟರಾಗುತ್ತೆ.
ಸುಮ್ಮನೆ ನಿನ್ನ ನಾನು ಹೊರಟು ಹೋಗಲು ಬಂದಿಲ್ಲ. ಈ ನಿನ್ನ ದೇಹದ ರುಚಿಯನ್ನು ಹೀರಲು ಬಂದಿರುವೆ.
ಲೇ ರುಚಿ ಹೀರಲು ಬಂದ ಕಪಿಯೇ, ಒಂಟಿ ಹೆಣ್ಣು ಸಿಕ್ಕಿದ್ದಾಳೆ ಅಂತ ಸಿಕ್ ಸಿಕ್ಕ ಹಾಗೆ ಮಾತಾಡ್ತಾ ಇದೆಯಲ್ಲ, ನಾಚಿಕೆ ಆಗುದಿಲ್ವೇನೋ ನಿನ್ನ ಜನ್ಮಕ್ಕೆ?
ನಾಚಿಕೆ? ಅರೇ ನೀವೊಂದು ಹೆಣ್ಣು, ನಾನೊಂದು ಗಂಡು. ನಾಚಿಕೆ ಇದರಲ್ಲೇನಿದೆ? ಸುಮ್ಮನೆ ಬೇಕಾದ್ರೆ ನನ್ನವಳಾಗು.
ನಾನೀಗ ಮದುವೆ ಆದ ಹೆಣ್ಣು.
ನನಗೆ ಗೊತ್ತು ನೀನು ಯಾರು, ನೀನು ಇಲ್ಲಿಗೆ ಬಂದೆ ಅಂತ. ಸುಮ್ಮನೆ ವೇಳ ವ್ಯರ್ಥ ಹಾಳು ಮಾಡದೆ ನನ್ನವಳಾಗು.
ಥೂ ನೀಚ, ನಾಚಿಕೆಯಿಂದ ಈ ರೀತಿ ಸಿಕ್ ಸಿಕ್ಕ ಹೊಲಸು ಮಾತು ಆಡಬೇಡ, ಸುಮ್ಮನೆ ಕಾಲು ಕಿತ್ತು ಇಲ್ಲಿಂದ.
ಇಲ್ಲಿಂದ ಕಾಲ್ ಕಿತ್ತುವೆ, ಅದು ಹಾಗೆಲ್ಲ. ಈ ನಿನ್ನ ಸುಂದರವಾದ ದೇಹದ ರುಚಿ ಇದರ ಸುಖ ಪಟ್ಟಾಗ ಮಾತ್ರ.
ಅದು ಎಂದಿಗೂ ಸಾಧ್ಯವಾಗದ ಮಾತು. ಹೆಣ್ಣು ಒಲಿದಲ ನಾರಿ ಮುನಿದರೆ ಛಾಮಾರಿ ಕಣೋ.
ಹಾಗೆ ನಾನು ಮಾಡಿದರೆ ನಿನ್ನನ್ನು ಏಳೋದರಿಂದಲೇ ಪ್ರಯಾಣ ಮಾಡುತ್ತೇನೆ. ಸುಮ್ಮನೆ ನನ್ನ ಮಾತಿಗೆ ನೀನು ಒಲಿದು ಬಂದರೆ ನನ್ನ ಪ್ರೇಮ ಮಂಚದಲ್ಲಿ ನಿನ್ನನ್ನು ಉಯ್ಯಾಲೆ ಆಡಿಸುವೆ.
ಎಲ್ಲೋ ರುಚಿ ಹೀರಲು ಬಂದ ಕಪಿಯೇ, ಮನೆಯಲ್ಲಿ ನಿನ್ನ ಅಕ್ಕ ತಂಗಿಯರಿದ್ರೆ ಅವರ ಹತ್ರ ಹೋಗಿ ತೀರಿಸ್ಕೊಳ್ಳೋ ನಿನ್ನ ಕಾಮದಾಸೆ. ನೋಡು, ನೀನೇನಾದ್ರೂ ನನ್ನ ಮೈ ಮೇಲೆ ಏರಿ ಬಂದ್ರೆ ನಿನ್ನ ರಕ್ತದ ಮಡುವಿನಲ್ಲಿ ಕೆಡವಬೇಕಾಗುತ್ತೆ.
ನನಗೆ ಎಚ್ಚರ ಹೇಳುವ ತುಚ್ಛ ಹೆಣ್ಣೆ, ನೀನೊಂದು ಯಕಚ್ಚಿತ ಹೆಣ್ಣು, ನೀನೇನು ಮಾಡಬಲ್ಲೆ?
ಅದೇ ಹೇಳ್ತಲ್ಲೋ, ನಿನ್ನ ಜೀವ ನಿನ್ನನ್ನು ಮಣ್ಣಲ್ಲಿ ತೋರ್ಬಿಡ್ತೀನಿ ಅಂತ.
ನಿನ್ನಾಗೆ ನಾನು ಕೈಯಲ್ಲಿ ಭಯ ತೊಟ್ಟಿಲ್ಲ ಸೀತಾ. ಕೊನೆಯದಾಗಿ ಹೇಳ್ತೀನಿ, ಸುಮ್ಮನೆ ಹಠ ಮಾಡದೆ ನನ್ನವಳಾಗು, ಇಲ್ಲವಾದರೆ ಬಲಾತ್ಕಾರದಿಂದ ಹತ್ತಿರು ನಿನ್ನ ಈ ದೇಹದ ಸವಿಯನ್ನು ಸವಿಬೇಕಾಗುತ್ತದೆ. ಮಧ್ಯದ ಅರಗಡೆ ಸುಮ್ಮನೆ ನನ್ನವಳಾಗು. ನನ್ನ ಪ್ರೇಮ ಪಂಜರದಲ್ಲಿಟ್ಟು ನಿನ್ನನ್ನು ಜೋಪಾನವಾಗಿ ಕಾಯುವೆ.
ಥು, ಪಾಪಾತ್ಮ, ಪರಸ್ತ್ರೀಯರನ್ನು ಈ ರೀತಿ ಕಾಮದಾಟಕ್ಕೆ ಕರಿತಾ ಇದೆಯಲ್ಲ, ಆಗುತ್ತಿಲ್ವೇನೋ ನಿನ್ನ ಜನ್ಮಕ್ಕೆ? ನೋಡು, ನೀನೇನಾದ್ರೂ ನನ್ನನ್ನು ಒತ್ತಾಯ ಮಾಡಲು ಬಂದರೆ ನಿನ್ನ ಹುಡುಗರಿಗೆ ಆಹುತಿ ಆಗ್ಬೇಕಾಗುತ್ತೆ, ಹುಷಾರು.
<laughs> ಆಹುತಿ ಅದು ನಿನ್ನಿಂದಲೂ ಸಾಧ್ಯವಿಲ್ಲ, ನಿಮ್ಮ ಅಪ್ಪನಿಂದಲೂ ಸಾಧ್ಯವಿಲ್ಲ.
ಏ, ಯಾಕೆ ಗಂಟಲು ಹರಿಯುವ ಹಾಗೆ ಕಿರುಚ್ಕೊಳ್ತಾ ಇದೀಯಾ? ಈ ಹೆಣ್ಣು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡಬಹುದು. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಒಂದೇ ರಕ್ತಕ್ಕೆ ಹುಟ್ಟಿದ ಮಗನಲ್ವೋ, ನಿನ್ನ ವಂಶ ಪಾರಂಪರ್ಯವೇ ಇದರಲ್ಲಿ ಬಂದಿದೆ ಅಂತ.
ಸೀತಾ, ಇನ್ನು ಮೇಲೆ ನೀನು ಏನು ಬೇಕಾದ್ರೂ ನಿನ್ನ ಒಂದೊಂದು ಮಾತು ಹೂವಿನ ಹಾಗೆ ಘಮಘಮಿಸಿ ನನಗೆ ಸುಮ್ಮನೆ ಕೊಟ್ಟಂತೆ ಆಗುತ್ತದೆ. ಸುಮ್ಮನೆ ವೇಳೆ ವ್ಯರ್ಥ ಹಾಳು ಮಾಡಬೇಡ. ಬರೀ ಈ ಐದು ನಿಮಿಷ, ಓನ್ಲಿ ಒನ್ ಫೈವ್ ಮಿನಿಟ್. ನೀನು ನನ್ನವಾದರೆ ನಿನ್ನನ್ನು ಬಂಗಾರದ ಪಲ್ಲಕ್ಕಿಯಲ್ಲಿ ಇಟ್ಟು ನನ್ನ ಮನೆ ಧರ್ಮದೇವತೆಯಂತೆ ನಾನು ಸಾಯುವವರೆಗೆ ಪೂಜಿಸುವೆ.
ಶಿವರಾಜ್, ನಿನ್ನಲ್ಲಿ ಆ ಭಾವನೆಗಳಿದ್ರೆ ನಾನು ಒಂದು ಮಾತು ಕೇಳುತ್ತೇನೆ. ನಿನ್ನ ಅಕ್ಕ ತಂಗಿಯರನ್ನು ನನ್ನ ಗಂಡನ ಹತ್ರ ಐದು ನಿಮಿಷ.
ಹೋಗಲಿ ರಂಡೆ. ಸುಮ್ಮನೆ ನಿಂತದ್ದು ನನ್ನದೇ ತಪ್ಪಾಯ್ತು ಅಂತ ಕಾಣುತ್ತೆ. ಏನಾದ್ರೂ ಹೇಳಲು ನನ್ನನ್ನು ಹೆದರಿಸಲು ಬರೆಯ? ಸುಮ್ಮನೆ ನನ್ನೊಳಗೆಯೋ ಇಲ್ಲ, ಇಲ್ಲೇ ನಿನ್ನನ್ನು ಸೀಳಿಬಿಡ್ಲು.
ಶೀಲಲು ಇದೇನು ಗಿಡ ಗಂಟಿಯಲ್ಲವೋ? ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹೋರಾಡಿದ ಪುಣ್ಯ ಭೂಮಿಯಲ್ಲಿ ಹುಟ್ಟಿ ಬಂದ ವೀರ ಹೆಣ್ಣು ಅನ್ನೋದನ್ನು ಮಾತ್ರ.
ಅದು ಆ ಕಾಲ. ನಿನ್ನ ಗೊಳ್ಳು ಬೆದರಿಕೆಗೆ ಹೆದರುವ ಗಂಡು ಏ ಶಿವರಾಜನಿಲ್ಲ.
ಬಾಯಿ ಬಿಟ್ಟು ಪಾಪಿ, ಸುಮ್ಮನೆ ಇಲ್ಲಿಂದ ಹೊರಟು ಹೋಗು, ಈ ಗರತಿಗೆ ಎದುರಾಡದೆ.
ಗರತಿ ಗರತಿ ಎಂದು ದೇವರಿಗೆ ಹೋಗಿ ಬರುತ್ತೇನೆ ಅಂತ ಹೇಳಿ ಮೆಲ್ಲನ ಜೊತೆಗೆ ಸರಸ ಸಲ್ಲಾಪ ಮಾಡಿ ಮನೆಗೆ ಬರುವ ಗರತಿಯರಿಲ್ಲ, ಗರತಿ ಎಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಗಂಡನ ನೌಕರಿಗೆ ಹೋದ ಮೇಲೆ ಮೆಲ್ಲನನ್ನು ಕರೆದುಕೊಂಡು ತಿಂಡಗಾದ ಮೇಲೆ ಚಕ್ಕಂದವಾದ ಗರತಿಯರಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಗರತಿ ಗರತಿ ಅಂತ ಹೇಳುವ ನೀ ಅಂತ ಗರತಿ ಎಂದು ನನಗೆ ಚೆನ್ನಾಗಿ ಗೊತ್ತು.
ಹಂದಿ ಜಾತಿಯವನೇ, ಎಷ್ಟೊಂದು ಕೇವಲವಾಗಿ ಮಾತಾಡ್ತಾ ಇದೆಯೋ ಒಂದ್ ಹೆಣ್ಣಿನ ಬಗ್ಗೆ. ಹೆಣ್ಣಿನ ಬಗ್ಗೆ ಇಷ್ಟೊಂದು ಹೀಯಾಳಿಸಿ ಮಾತಾಡ್ತಾ ಇದೆಯಲ್ಲ, ನಿನ್ನ ರುಂಡವನ್ನು ಚೆಂಡಾಡುವ ಚೆಂಡು ಚಾಮುಂಡಿ ನಾನು.
ನನ್ನ ಮುಂದೆ ಚಂಡಾಳು ನೀ ಅಂತ ರಣಚಂಡೆ ಎಂಬುದು ನನಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ವೇಳು ಹಾಳು ಮಾಡದೆ ಮನ್ಮಥ ಶಿವರಾಜ ಬಂದು ಒಂದಾಗು.
ನಿನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ.
ಈಗ ನಾನು ಸುಮ್ಮನೆ ವೇಳು ವ್ಯರ್ಥ ಹಾಳು ಮಾಡಲಾರೆ. ಈ ನಿನ್ನ ದೇವರ ಸುಖವನ್ನು ಪಡೆಯದೆ ಹೋದರೆ ನನ್ನ ಹೆಸರು ಶಿವರಾಜನೇ ಅಲ್ಲ.
ಒಂದು ಪವಿತ್ರವಾದ ಹೆಣ್ಣಿಗೆ ಕೆಣಕುವ ನೀನ್ಯಾವ ಗಂಡಸು?
ನನ್ನ ಕೆಲಸವನ್ನು ಹಾಕ ಬಂದ ನೀನ್ಯಾವನು?
ಈ ನನ್ನ ಪವಿತ್ರ ಮಾತು ಮಗ, ನಿನ್ನಂತ ಸೊಕ್ಕಿನ ಕಾಮಾಂಧರ ಸೊಕ್ಕನ್ನು ನಿನ್ನ ಪಾದ.
ಸುಮ್ಮನೆ ನನ್ನ ಕೆಲಸಕ್ಕೆ ಅಡ್ಡ ಬರದೆ ಇಲ್ಲಿಂದ ಹೋಗು. ಪರಿಣಾಮ ನೆಟ್ಟಗಾಗಕ್ಕಿಲ್ಲ.
ಮೈದುನ, ಇವನನ್ನು ಸುಮ್ಮನೆ ಬಿಡ್ವಾ? ಬಿಡ್ಬೇಡಪ್ಪ, ಇಂಥವನು ಈ ಭೂಮಿ ಮೇಲೆ ಬದುಕಬಾರ್ದು.
ಅತ್ತಿಗೆ, ನಿಮ್ಮನ್ನು ಬಲಾತ್ಕಾರ ಮಾಡಲಿಕ್ಕೆ ಬಂದಂತ ಸುಳ್ಳು ಏನ್ ಮಾಡಿ ಅತ್ತಿಗೆ? ನಿಮ್ಮನ್ನು ನಿನ್ನ ಬೇರ್ಪಡಿಸಲೇ ಅಥವಾ ಇಲ್ಲ ಸುಟ್ಟಾಕಲು?
ಬೇಡ ಮೈದುನ, ಬೇಡ. ಇದೊಂದು ಸಾರಿ ಅವನನ್ನು ಬಿಟ್ಟು ಬಿಡು. ಇನ್ನು ಆದ್ರೂ ಒಳ್ಳೆ ಮನುಷ್ಯನಾಗಿ ಬಾಳಲಿ ಈ ಪಾಪಿ.
ಕೇಳಿದ ಮಗನೇ, ನನ್ನ ತಾಯಿ ಯಾರು? ನನ್ನ ಅತ್ತಿಗೆ ನಿನ್ನನ್ನು ಕ್ಷಮಾದಾನ ನೀಡು ಅಂತ ಹೇಳಿದಾಳೆ. ಅಂದ ಮೇಲೆ ನಾನು ನಿನಗೆ ಜೀವದಾನ ಕೊಡ್ತೀನಿ. ಹಾ, ಹೋಗಿ ಹೋಗಿಲ್ಲಿಂದ.
ಇಲ್ಲಿಂದ ಹೊರಟು ಹೋಗುತ್ತೇನೆ. ಮುಂದೆ ಸಮಯ ಬಂದಾಗ ನಿಮ್ಮಿಬ್ಬರನ್ನು ನೋಡಿಕೊಳ್ಳುತ್ತೇನೆ.
ಹೋಗಲಿ ಹೋಗಲಿ ಲೋಕ. ಅತ್ತಿಗೆ, ನೀನೇಕ ಮಾಂತ ಸಮಯದಲ್ಲಿ ಇಲ್ಲಿಗೆ ಬಂದಿ?
ಮೈದುನ, ಮುಂಜಾನೆ ಹೋದವನು ನೀನು ಕೂಡ ಊಟಕ್ಕೆ ಬಂದಿಲ್ಲ. ಸಾವುಕಾರರ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದವರು ಅವರು ಕೂಡ ಊಟಕ್ಕೆ ಬಂದಿಲ್ಲ. ಕೊಟ್ರಾಯ್ತು ಅಂತ ನಾನೇ ಬಂದೆ. ಬಂದು ಈ ಪಾಪಿ ಕೈಯಲ್ಲಿ ಸಿಕ್ಬಿದ್ದೆಪ್ಪ. ನೋಡು, ಇಲ್ಲಿ ನಡೆದ ಘಟನೆಯನ್ನು ನಿಮ್ಮ ಅಣ್ಣನ ಮುಂದೆ ಹೇಳ್ಬೇಡಪ್ಪ.
ಇಲ್ಲ ಅತ್ತಿಗೆ, ಇಲ್ಲ. ಇಲ್ಲಿ ನಡೆದ ವಿಷಯವನ್ನು ನನ್ನ ಅಣ್ಣನ ಮುಂದೆ ಹೇಳಿಲ್ಲ. ನೀನು ಹಾಳು ಮಾಡಿರ್ತೀನಿ ನಾನು. ನಡೆ ಬಾ ಮನೆಗೆ.